ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನತ್ತ ಈ ಒಂದು Sankalpa ಶ್ರೀ ರಾಘವೇಂದ್ರ ಮಠ ದರ್ಶನವೆಂಬ ಸಂಕಲ್ಪವನ್ನ ಮಾಡುತ್ತಾ ಪ್ರತಿ ಗುರುವಾರವೂ ವಿವಿಧ ಮಠಗಳ ಒಂದು ದರ್ಶನ ಮಾಡುತ್ತಾ ನಮ್ಮ ಈ ಒಂದು ಜನ್ಮವನ್ನ ನಾವು ಪುನೀತರನ್ನಾಗಿ ಮಾಡ್ಕೊಳ್ತಾ ಇದ್ದೇವೆ. ಈಗಾಗಲೇ 90 ಮಠ ದರ್ಶನವಾಗಿದೆ. ಮತ್ತಷ್ಟು ಮಠ ದರ್ಶನ ಮಾಡುವಂತಹ ಬಯಕೆ ಅದು ರಾಯರು ನಿಂತು ನಡೆಸ್ತಿದ್ದಾರೆ ಕೂಡ. ಅದರಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮವೇ ಚಿಂತನ ಮಂಥನ. ರಾಯರ ಬಗ್ಗೆ ಚಿಂತನೆ ಆಗ್ಬೋದು, ತಮ್ಮಲ್ಲಿಯ ಒಂದು ಅನುಮಾನಗಳು ದುಗ್ಮಾನಗಳೆಲ್ಲ ಬಗೆಹರಿಸುವಂತಹ ಒಂದು ಪ್ರಶ್ನೆಯ ಒಂದು ಸಂಚಿಕೆಯೇ ಈ ಚಿಂತನ ಮಂಥನ. ರಾಯರ ಅಂತರ್ಯಾಮಿಯಾದಂತಹ ಹನುಮರನ್ನ ಹಾಗೂ ಹನುಮನ ಅಂತರ್ಯಾಮಿಯಾದಂತಹ ಶ್ರೀನಿವಾಸ ದೇವರನ್ನ ಹಾಗೂ ವಿಶೇಷವಾಗಿ ಐಶ್ವರ್ಯ ಲಕ್ಷ್ಮಿಯಾದಂತಹ ಮಹಾಲಕ್ಷ್ಮೀ ದೇವಿಯನ್ನ ನೆನೆಸುತ್ತಾ ಈ ಒಂದು ಸಂಚಿಕೆಯನ್ನ ಪ್ರಾರಂಭ ಮಾಡೋಣ. ಹಾಗಾಗಿ ಈ ಒಂದು ಸಂಚಿಕೆಯ ವಿಶೇಷವಾದಂತಹ ಒಂದು ಪ್ರಶ್ನೆ ಅಂದ್ರೆ, ಇಲ್ಲಿ ಎಲ್ಲರೂ ಕೂಡ ಒಂದು ಋಣದಲ್ಲಿದ್ದಾರೆ, ಪ್ರತಿಯೊಬ್ಬರು ಕೂಡ ಋಣದಲ್ಲಿದ್ದಾರೆ. ಅದರಲ್ಲಂತೂ ಈ ಒಂದು ಸಾಲ ಬಾಧೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಕಾಣ್ತಿದೆ. ಯಾಕಂದ್ರೆ ನಾವಿಲ್ಲಿ ಪ್ರತಿಯೊಬ್ಬರ ಋಣದಲ್ಲಿ ಇದ್ದೇ ಇದ್ದೇವೆ, ಸಾಕ್ಷಾತ್ ಭಗವಂತನ ಋಣದಲ್ಲಿ ನಾವಿದ್ದೇವೆ, ಅವರ ಋಣವನ್ನ ತೀರಿಸ್ಲಿಕ್ಕೆ ಆಗಲ್ಲ. ಆದ್ರೆ ಈ ಒಂದು ಲೌಕಿಕವಾದಲ್ಲಿ ನಮಗೆ ಹಣವಿಲ್ಲದೆ ಏನೇನು ಮಾಡಕ್ಕಾಗ್ತಿಲ್ಲ. ಅಂತದ್ರಲ್ಲಿ ಬಹಳಷ್ಟು ಜನ ಸಾಲವನ್ನ ಮಾಡ್ಕೊಂತಿರ್ತಾರೆ. ಆ ಸಾಲವನ್ನ ಬಾಧೆಯಿಂದ ಆಚೆ ಹೇಗೆ ಬರೋದು, ತಗೊಂಡಾದ್ಮೇಲೆ ಹೇಗೆ ನಡ್ಕೋಬೇಕು, ಯಾವ ಪೂಜೆಗಳಿವೆ ಅನ್ನೋದೆಲ್ಲ ನಾವು ಮುನ್ನೆಚ್ಚರಿಕೆಗೇನು ಅನ್ನೋದನ್ನ ನಮ್ಮ ಆಚಾರ್ಯರಾದಂತಹ ಡಾಕ್ಟರ್ ಕೃಷ್ಣ ಆಚಾರ್ಯರು ಕೆಪ್ಪದಾಳಿಯವರಿಂದ ನಾವು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಗುರುಗಳೇ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಬಹಳ ಒಳ್ಳೆಯ ಪ್ರಶ್ನೆಯನ್ನ ಕೇಳಿದಿರಿ. ಈಗಿನ ಕಾಲದಲ್ಲಿ ಎಲ್ಲರೂ ಹೆದರ್ತಾ ಇರೋದು ಇದಕ್ಕೆ, ಸಾಲ ಬಾಧೆ ಅಂತ. ಸಾಲ ಅನ್ನೋ ಶಬ್ದಕ್ಕೆ ಋಣ ಅಂತ ಇನ್ನೊಂದು ಹೆಸರಿದೆ. ಆ ಋಣ ಬಾಧೆ ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ದೊಡ್ಡ ಗೊಂದಲ. ಕೆಲವರು ಅನ್ಕೊಳ್ತಾರೆ, ನಾವು ಸಾಲನೇ ಮಾಡಿಲ್ಲ ಜೀವನದಲ್ಲಿ, ಈ ಸಾಲ ಬಾಧೆ ಪರಿಹಾರ ನಾವ್ ಯಾಕೆ ಕೇಳ್ಬೇಕು ಅಂತ.
ನಮ್ಗೆಲ್ಲರಿಗೂ ಒಂದು ಋಣ ಇದ್ದೇ ಇದೆ. ಯಾವ ಯಾವ ಋಣ? ಅದರಲ್ಲಿ ಸುಮಾರು ಋಣ ಇದೆ. ಒಂದು ದೇವರ ಋಣ ಅಂತೆ, ಮತ್ತೊಂದು ಋಷಿ ಋಣ, ಇನ್ನೊಂದು ಪಿತೃ ಋಣ. ಹೀಗೆ ಋಣಗಳು ತುಂಬಾ ಇದೆಯಂತೆ. ಏನಿದು ಋಣ? ಅವರಿಂದ ನಾವೇನ್ ಸಾಲ ಪಡೆದಿದ್ವಿ ಅಂದ್ರೆ, ದೇವರು ನಮಗೆ ಈ ದೇಹ ಕೊಟ್ಟಿದ್ದಾನೆ, ಪ್ರತಿ ಕ್ಷಣ ಕ್ಷಣ ನಮ್ಮನ್ನ ಕಾಪಾಡ್ತಾ ಇರ್ತಾನೆ, ಎಲ್ಲ ಅಷ್ಟು ಉಪಕಾರ ಮಾಡಿದ್ದಾನೆ. ನಾವೇನಾರು ಅವನು ಕೊಟ್ವಾ? ಇಲ್ಲ, ಎಲ್ಲ ತಗೊಂಡಿದೀವಿ ಅಷ್ಟೇ. ಹಾಗೆ ಋಷಿಗಳು ಕೂಡ ಅಷ್ಟೇ. ನಮ್ಮ ಋಷಿ ಮುನಿಗಳೆಲ್ಲ ಹಿಂದೆ ಸಂಪ್ರದಾಯಗಳನ್ನೆಲ್ಲ ಉಳಿಸ್ಕೊಂಡ್ ಬಂದಿದ್ದಾರೆ. ನಾವಿವತ್ತೇನೇ ಸೇವೆ ಮಾಡಿ ಏನೇ ದೇವರ ಹತ್ರ ಫಲ ಪಡ್ಕೊಳ್ತಾ ಇದ್ರು ಅವರೆಲ್ಲ ಹೇಳ್ಕೊಟ್ಟ ಸಂಪ್ರದಾಯನೇ ನಮಗೆ ಮುಖ್ಯ. ಅಷ್ಟೇ ಅಲ್ಲ, ನಮ್ಮ ಪಿತೃಗಳು ಅಂದ್ರೆ ನಮ್ಮ ಹಿರಿಯರು ಅಂತ ಅರ್ಥ. ಹಿರಿಯರು ಯಾರ್ಯಾರಿದ್ದಾರೆ, ನಮ್ಮ ತಾತ ಮುತ್ತಾತ ಅವರೆಲ್ಲ ನಮಗೆ ತುಂಬಾ ಅನುಕೂಲ ಮಾಡ್ಕೊಟ್ಟಿರ್ತಾರೆ. ಆದ್ರೆ ಅವ್ರನ್ನ ನೆನಪಿಸ್ಕೊಳ್ದೆ ನಾವು ಹಾಗೆ ಕಳೀತಾ ಇದ್ರೆ ಅವರ ಋಣ ನಮ್ಮ ಮೇಲಿದೆ ಅಂತ ಅರ್ಥ. ಹೀಗೆ ಅನೇಕ ಋಣಗಳಿದೆ. ಮುಖ್ಯವಾಗಿ ದುಡ್ಡು ಸಾಲವನ್ನ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇದಕ್ಕೇನ್ ಪರಿಹಾರ ಅಂದಾಗ ಒಂದು ಚಿಕ್ಕ ಘಟನೆಯನ್ನ ಮೊದಲಿಗೆ ಹೇಳ್ತೀನಿ. ಆ ಘಟನೆಯನ್ನ ನೋಡಿ ಮುಂದಕ್ಕೆ ಅದರ ಪರಿಹಾರ ಕ್ರಮ ಏನು ಅಂತ ನೋಡೋಣ. ಒಬ್ಬ ಆಟೋ ಡ್ರೈವರ್ ಕಥೆ ಚಿಕ್ಕದಾಗಿ. ಅವರು ಹೀಗೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ತುಂಬಾ ಸಾಲ ಬಾಧೆ ಅಂದ್ರೇನು ಅಷ್ಟು ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪರಿಹಾರ ಮಾಡ್ಕೊಳ್ಬೇಕು, ದಾರಿ ಗೊತ್ತಾಗ್ಲಿಲ್ಲ. ನಾವು ರಾಯರ ಭಕ್ತರ ಚಾನಲ್ ಇದೀವಿ, ರಾಯರೇ ಅವರಿಗೆ ದಾರಿ ತೋರಿಸಿದ್ದಾರೆ. ಅಂತ ಒಂದು ಸಣ್ಣ ಘಟನೆ. ಅವರಿಗೆ ರಾಯರ ಸೇವೆ ಹೇಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನವಮಂತ್ರಾಲಯ ಅಂತ ನಮ್ಮ ಬೆಂಗಳೂರಿನಲ್ಲಿ ಬಹಳ ಪ್ರಸಿದ್ಧ, ಅದಕ್ಕೆ ಹೋಗಿದ್ದಾರೆ. ಆಟೋ ಓಡಿಸ್ಕೊಳೋದು ನಿಲ್ಸಿದ್ರು, ಪಕ್ಕಕ್ಕೆ ರಾಯರ ದೇವಸ್ಥಾನ ಕಾಣ್ತು, ಸೀದಾ ಒಳಗಡೆ ಹೋದ್ರು ನವಮಂತ್ರಾಲಯಕ್ಕೆ. ಹೋಗಿ ಅಲ್ಲಿ ಒಂದು ಬೋರ್ಡ್ ನೋಡ್ತಾರೆ, ರಾಯರ ಭಾವಚಿತ್ರ ಇತ್ತು, ಫೋಟೋ ಇತ್ತು. ಅದರಲ್ಲಿ ಬರ್ದಿದ್ರಂತೆ, ನೀವು ದೀಪವನ್ನ ಹಚ್ಚಿ ಈ ಚಿತ್ರದ ಮುಂದೆ ಹಚ್ಚಿ ಪ್ರದಕ್ಷಿಣೆ ಮಾಡಿ ನಿಮ್ಮ ಋಣಗಳ ಸಾಲಬಾಧೆ ಪರಿಹಾರ ಆಗುತ್ತೆ ಅಂತ ಬರ್ದಿದ್ರು. ಸರಿ, ಇವರು ಹೊರಟ್ರು, ಪ್ರದಕ್ಷಿಣೆಯನ್ನ ಹಾಕಿದ್ರು, ತುಪ್ಪ ದೀಪವನ್ನ ಹಚ್ಚಿದ್ರು, ಎಲ್ಲ ಮಾಡಿದ್ರು. ಅದು ತುಪ್ಪದ ದೀಪ ಬಹಳ ವಿಶೇಷ, ತುಪ್ಪದ ದೀಪವನ್ನ ಹಚ್ಚೋ ತುಂಬಾ ವಿಶೇಷ, ಹಚ್ಚಿದ್ದಾರೆ. ಪ್ರದಕ್ಷಿಣೆ ಹಾಕ್ಬೇಕು, ಎಷ್ಟ್ ಪ್ರದಕ್ಷಿಣೆ ಹಾಕ್ಬೇಕು ಅವ್ರಿಗೆ ಗೊತ್ತಿಲ್ಲ. ಸರಿ, ಅವ್ರು ಯೋಚನೆ ಮಾಡಿದ್ರಂತೆ, ನಾನು ಹುಟ್ಟಿದ್ದು 11ನೇ ತಾರೀಕು, ಅದಕ್ಕೆ 11 ಪ್ರದಕ್ಷಿಣೆ ಹಾಕ್ತೀನಿ ಅಂತ ಚಿಂತಿಸಿದ್ರಂತೆ. 11 ಪ್ರದಕ್ಷಿಣೆ ಹಾಕಿದ್ರಂತೆ. ಅವತ್ತೇನು ಸೂಚನೆ ಏನಾಗ್ಲಿಲ್ಲ, ಏನೋ ರಾಯರು ಸೂಚನೆ ಕೊಡ್ತಾರೆ ಅಂದ್ರೆ ಕೊಡ್ಲಿಲ್ಲ ಅಂತ. ಈ ತರ 11 ದಿವಸ ಪ್ರದಕ್ಷಿಣೆ ಹಾಕಿದ್ರಂತೆ. ಬಹುಶಃ ಹೀಗಿರ್ಬೇಕೇನೋ ಅಂತ 11 ದಿವಸ ಪ್ರದಕ್ಷಿಣೆ ಹಾಕಿದ್ರು. 12ನೇ ದಿವಸಕ್ಕೆ ಅದು ಏನೋ ಸೂಚನೆ ಆಯ್ತು. ಮನೆಗ್ ಬಂದು ಹೆಂಡತಿಗೆ ಹೇಳ್ತಾರಂತೆ, ಏನಿಲ್ಲ, ನಾನು ಒಂದು ವ್ರತ ಕೈಗೊಳ್ಬೇಕು ಅಂತಿದ್ದೀನಿ, 48 ದಿವಸ ನಾನು ವ್ರತ ಕೈಗೊಳ್ತೀನಿ ಅಂತ. ನಮ್ಮ ಜನರಿಗೆ ಹೆದರಿಕೆ ಆಗ್ಬೋದು, 48 ದಿವಸನ ಅಂತ. ಅದು ಸಣ್ಣ ಘಟನೆ, ಅವ್ರ ಮನಸ್ಸಿಗೆ ಹಾಗನ್ಸಿದೆ. ರಾಯರ ಮುಂದೆ ಸೇವೆ ಮಾಡಿದಾಗ ಹಾಗನ್ಸಿದ್ದು ತುಂಬಾ ವಿಶೇಷ. ಸರಿ ಅಂತ ಉಪವಾಸ ವ್ರತ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇವ್ರಿಗೆ ಉಪವಾಸ ಅಂದ್ರೆ ಅಂದಾಜಿಲ್ಲ, ಉಪವಾಸ ಅಂದ್ರೆ ಏನ್ ಮಾಡ್ಬೇಕು ಅದು ಗೊತ್ತಿಲ್ಲ. ಆಗ ಅನ್ಕೊಂಡ್ರಂತವ್ರೆ ರಾಯರ ಮುಂದೆ ನಿಂತು, ನಾನು ಏನ್ ಮಾಡ್ಲಿ ಉಪವಾಸ ಅಂದ್ರೆ? ಏನಿಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೆ ನಾನು ಆಟೋದಲ್ಲಿ ಸಂಚಾರ ಮಾಡೋನು, ಓಡಾಡೋನು, ಜನರನ್ನ ಪ್ರಯಾಣಿಕರನ್ನ ಕರ್ಕೊಂಡು ಹೋಗೋನು. ರಾತ್ರಿ ಬಂದು ನಾನು ಒಂದು ಬೆಳಗ್ಗೆ ಹೇಳ್ಬಿಟ್ಟಿದ್ರಂತೆ ಅವ್ರ ಹೆಂಡತಿಗೆ, ಏನೇನೋ ರಾತ್ರಿ ಬರ್ತೀನಿ, ಹಾಲು, ಒಂದು ಲೋಟ ಹಾಲು ಎತ್ತಿಟ್ಟಿರೋ ಸಾಕು, ರಾತ್ರಿ ಒಂದು ಲೋಟ ಹಾಲನ್ನ ಕುಡಿದು ಮಲ್ಕೊಂಡ್ಬಿಡ್ತೀನಿ ಅಂತ ಹೀಗೆ ಸಂಕಲ್ಪ ಮಾಡ್ಕೊಂಡು ಅವರು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವ್ರು ಬೆಳಗ್ಗೆಯಿಂದ ಇನ್ನೊಂದು ಸಂಕಲ್ಪ ಇತ್ತು ಅವ್ರದ್ದು. ಏನು ಸಂಕಲ್ಪ ಅಂದ್ರೆ, ಆಟೋ ಓಡಿಸ್ಕೊಂಡ್ ಬಂದಾಗ ಅವತ್ತು 11 ರೂಪಾಯಿ ಹಾಕ್ತೀನಿ ಅಂತ. ಈ 11 ಅನ್ನೋ ಸಂಖ್ಯೆ ಏನಿದೆ ಅವ್ರ ಜೀವನದಲ್ಲಿ ಅದು ದೊಡ್ಡ ತಾರಕನೇ ಆಗೋಯ್ತು. ಆಮೇಲೆ 11 ರೂಪಾಯಿ ರಾಯರ ಇದು ಗುಂಡಿಗೆ ಹೋಗೋದು, ಹಾಕೋದು, ಬರೋದು, ಹೀಗೆ ಸೇವೆ ಮಾಡೋದು. 48 ದಿವಸ ಇನ್ನೊಂದು ಸಂಕಲ್ಪ ಏನ್ ಮಾಡಿದ್ರು, ಬೆಳಗ್ಗೆ ಬೇಗ ಏಳ್ಬೇಕು, ಯಾರೋ ಹೇಳ್ಬಿಟ್ಟಿದ್ರು ಅರ್ಚಕರು, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಬೇಕು, ರಾಯರ ಮಂತ್ರ ಜಪ ಮಾಡ್ಬೇಕು ಅಂತ. ಸರಿ, ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಮಂತ್ರ ಜಪವನ್ನ ಬೆಳಗ್ಗೆ ಬೇಗ ಹೇಳ್ಬೇಕು, ಮಾಡ್ಬೇಕು. ಅದು 48 ದಿವಸ ಒಂದು ದಿವಸನೂ ತಪ್ಪಿಸಬಾರ್ದು. ಹೀಗೆ ಅವ್ರ ಮನಸ್ಸಿನಲ್ಲಿ ಇತ್ತು. ಕೊನೆಗೆ ಎದ್ರು, ಒಂದು ದಿವಸ ಎದ್ರು, ಮಾರನೇ ದಿವಸ ಅಲಾರಾಮೇ ಇಟ್ಕೊಂಡಿಲ್ಲ, ಮರ್ತ್ ಹೋಗ್ಬಿಟ್ಟಿದ್ದಾರೆ. ಎರಡನೇ ದಿವಸಕ್ಕೆ ವಿಘ್ನ. ಮೊದಲನೇ ದಿವಸ ಸರಿ ಏನೋ ಎದ್ರು ಬಿಟ್ರು, ಎರಡನೇ ದಿವಸಕ್ಕೆ ವಿಘ್ನ, ಏನು ಅಲಾರಾಮ್ ಇಟ್ಕೊಂಡಿಲ್ಲ. ಆದ್ರೆ ಅವ್ರಿಗಾಗ ಒಂದು ಅನುಭವ ಅವ್ರು ಹೇಳ್ತಾರೆ. ಏನ್ ಅನುಭವ ಅಂದ್ರೆ, ಯಾರೋ ಬಂದು ಬೆನ್ನಿಗೆ ಸ್ವಲ್ಪ ಹಿಂಗ್ ಮುಟ್ಟದಂಗಂತ, ಹೇಳಪ್ಪ ಏನ್ ಮಾಡ್ತಾ ಇದೀಯಾ ಅಂತ ಅಂದಾಗ ಒಂದು ಅನುಭವ, ಅದು ಒಂದು ಬೆನ್ನಿಗೆ ಏನೋ ಮುಟ್ಟದಾಗೆ. ಆಮೇಲೆ ಇವ್ರು ತಕ್ಷಣ ಎಚ್ಚರ ಆಗಿ ಅವತ್ತು ಎದ್ದು ಬಿಟ್ರು, ಸ್ನಾನ ಮಾಡಿಲ್ಲ ಮುಗಿಸ್ಬಿಟ್ರು. ಅವ್ರ ಪಾಪ ಹೇಳೋ ಹವ್ಯಾಸ ಸ್ವಲ್ಪ ಲೇಟ್ ಆಗಿ, ಪಾಪ ತುಂಬಾ ಡ್ರೈವ್ ಮಾಡಿ ಬಂದಿರ್ತಾರೆ ರಾತ್ರಿ ಎಲ್ಲ, ಅದರಿಂದ ತುಂಬಾ ಸುಸ್ತಾಗಿ ಬೆಳಗ್ಗೆ ಸ್ವಲ್ಪ ಲೇಟ್ ಆಗತ್ತೆ ತಡ. ಆದ್ರೆ ಬೇಗ ಎದ್ದಿದ್ದಾರೆ ಅವತ್ತು. ಸರಿ, 2 ದಿವಸ ಹೀಗಾಯ್ತು, 3 ದಿವಸ ಹೀಗಾಯ್ತು. 4ನೇ ದಿವಸಕ್ಕೆ ಅವ್ರ ಹೆಂಡತಿ ಹತ್ರ ಹೋಗಿ ಹೇಳಿದ್ರಂತೆ, ನೀ ಏನಾರು ಬಂದು ಎಬ್ಬಿಸ್ತಾ ಇದ್ಯಾ ನನ್ನನ್ನ ಅಂತ. ಅವ್ರ ಹೆಂಡತಿ, ನಾನ್ ಎಲ್ರಿ ಹೇಳ್ಬೇಕು, ನಾನ್ ಹೇಳೋದ್ ಲೇಟ್ ನಿಮ್ಗೂ ಗೊತ್ತು, ನಾನೇನ್ ಎಬ್ಸಿಲ್ಲ ನಿಮ್ಮನ್ನ ಅಂತ. ಇವ್ರು ಗೊಂದಲ ಶುರುವಾಯ್ತು. ಸ್ವಲ್ಪ ಪರೀಕ್ಷೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರು. ಅಲಾರಾಮ್ ಇಟ್ಟಿಲ್ಲ ಮಾರನೇ ದಿವ್ಸ. ಯಾರೋ ಬಂದ್ ಮತ್ತೆ ಸ್ಪರ್ಶ ಮಾಡಿದಾಗ ಹೇಳೋ ಹೇಳೋ ಅಂತ ಹೇಳ್ದಂಗೆ, ಅವಾಗ ತಕ್ಷಣ ಸ್ಪರ್ಶ ಮಾಡಿದ ಅನುಭವ ಆಗಿ ಗಳಗಳ ಕಣ್ಣೀರ್ ಹಾಕ್ಬಿಟ್ಟು ಅವತ್ತು ಹೋಗಿ ರಾಯರ ದರ್ಶನ ಮಾಡಿದಿರುತ್ತೆ ಗುರುವಾರ. ಈ ತರ 48 ದಿವಸ ಕಳೆದ್ರು. ಅವ್ರಿಗೆ ವಿಪರೀತ ಸಾಲ ಬಾಧೆ ಅಂದ್ರೆ ಅಷ್ಟು ಸಾಲ ಬಾಧೆ ಅವ್ರಿಗೆ. ಕೊನೆಗೆ 48ನೇ ದಿವಸಕ್ಕೆ ಅವ್ರಿಗೊಂದು ಸೂಚನೆ, ಒಂದು ವಾರದ ಮುಂಚೆ ಸೂಚನೆ ಸಿಕ್ಕಿದೆ. ಏನಿಲ್ಲ, ಒಬ್ರು ಸಂಬಂಧಿಕರು ಯಾರೋ ಅವರೊಬ್ರು ಮಂತ್ರಾಲಯಕ್ಕೆ ಹೋಗೋರಿದ್ರು, ಒಂದು ಸೀಟ್ ಖಾಲಿ ಇದೆ, ಬೇಕಾದ್ರೆ ಮಂತ್ರಾಲಯಕ್ಕೆ ಬರೋದಿದ್ರೆ ಬಾ ಅಂತಂದ್ರ. ಒಂದೇ ಸೀಟ್ ಅದು ಕೂಡ. ಸರಿ ಆಯ್ತು, ಖಂಡಿತ ರಾಯರ ದರ್ಶನ ಆಗ್ಬೇಕು ಅಂತ ಅವತ್ ಹೋಗಿದ್ದಾರೆ. ಅವತ್ ಯಾವ ದಿವಸ ಅಂದ್ರೆ ಮಧ್ಯಾರಾಧನೆ ದಿವಸ. ಅವ್ರಿಗೆ ಇದು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಹೋಗಿದ್ದಾರೆ ಮಧ್ಯಾರಾಧನೆ, ಅವ್ರಿಗೆ ವಿಶೇಷನೂ ಗೊತ್ತಿಲ್ಲ ಪಾಪ ಅಂಥವ್ರು. ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಂಡ್ ಬಂದ್ರು. ಅವತ್ತೇನೋ ಅನ್ನಿಸ್ತು, ಇನ್ ಮುಂದೆ ನನ್ನ ಸಾಲ ಬಾಧೆ ಪರಿಹಾರ ಆಗತ್ತೆ ಅಂತ. ಹೇಗ್ ಪರಿಹಾರ ಆಯ್ತು ಅವ್ರಿಗೆ ಅಂದ್ರೆ, ಇದು 3 ತಿಂಗಳು ಆಟೋ ಓಡಿಸಿದ್ರಲ್ಲ, ಅವ್ರಿಗೆ ಎಂಥ ಅನುಭವ ಹೇಳ್ತಾರೆ ಅಂದ್ರೆ ಕಣ್ಣ ನೀರ್ ಹಾಕ್ತಾರ. ಏನಾಯ್ತು ಅಂದ್ರೆ, ಯಾರೋ ಮಠದಿಂದ ಭಕ್ತರು ಬುಕ್ ಮಾಡ್ತಾರೆ, ಸೀದಾ ಒಂದ್ ಮಠಕ್ ಬರ್ತಾರೆ. ಆಮೇಲೆ ನಿಲ್ತಾಗ ಇನ್ನೊಂದ್ ಮಠಕ್ಕೆ ಯಾರೋ ಒಬ್ರು ಶಿಷ್ಯರು ಬುಕ್ ಮಾಡ್ತಾರೆ. ಇವಾಗೆಲ್ಲ ಓಲಾದಲ್ಲಿ ಬುಕ್ ಮಾಡೋ ತರ ಒಂದೊಬ್ಬೊಬ್ರು ಬುಕ್ ಮಾಡ್ತಾ ಇದಾರೆ. ಇವ್ರು ಹೋಗಿದ್ ಹೇಗೆ ಅಂದ್ರೆ 11 ದಿವಸ ನಿರಂತರ ಬರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಪ್ರಯಾಣ. ಒಂದು ದಿನದಲ್ಲಿ ಹೆಚ್ಚು ಕಡಿಮೆ ಒಂದ್ 2-3 ಕಡೆ ಆಚೆ ಈಚೆ ಆದ್ರೆ ಹೆಚ್ಚು ಕಡಿಮೆ ದಿನವಿಡೀ ಅಲ್ಲಿಂದ ಆ ರಾಯರ ಮಠಕ್ಕೆ, ಅಲ್ಲಿಂದ ಈ ರಾಯರ ಮಠಕ್ಕೆ, ಎಲ್ಲೆಲ್ಲಿ ರಾಯರ ಮಠದಲ್ಲಿ ನಿಲ್ಸಿದಾರೋ ಆಟೋನ ಅಲ್ಲಿ ಹೋಗೋದು, ರಾಯರ ಪ್ರದಕ್ಷಿಣೆ ಹಾಕೋದು, ಬರೋದು. ಈಗ 11 ದಿವಸ ಆಯ್ತು. 12ನೇ ದಿವಸಕ್ಕೆ ಯಾರಿಗೋ ಪ್ರೇರಣೆ ಆಯ್ತಂತೆ, ಆಟೋದಲ್ಲಿ ಕೂತಿದಾರಂತೆ. ಇವರ ಕಷ್ಟಗಳು ಏನೋ ಹೀಗೆ ಹೇಳ್ಕೊಂಡಿದ್ದಾರೆ, ಹೀಗೆ ಸೇವೆ ಮಾಡ್ತಾ ಇದ್ದೀನಿ ಹಾಗೆ ಅಂತ ತಗೋ ಅಂತ ಹೇಳಿ ಅವ್ರ ಸಾಲದಲ್ಲಿ ಅರ್ಧ ಭಾಗ ಪೂರ್ಣ ಕೊಟ್ಟೆ ಬಿಟ್ಟಂತೆ ದುಡ್ಡು. ಅದೇನ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ರಾಯರ ಅನುಗ್ರಹ ಹೇಗೆ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಇದೊಂದು ದಿವ್ಯ ಉದಾಹರಣೆ. ಇದಕ್ಕಿಂತ ಮುಖ್ಯವಾಗಿ ನಾವು ಈ ತರ ಘಟನೆಗಳು ಅನೇಕರಿಗೆ ನಡೆದಿರತ್ತೆ ಖಂಡಿತ. ವಿಶ್ವಾಸ, ಭಕ್ತಿ ಬಹಳ ಮುಖ್ಯ. ಋಣಬಾಧೆ ಪರಿಹಾರ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದಾಗ ನರಸಿಂಹದೇವರ ಪ್ರಾರ್ಥನೆಯನ್ನ ಮಾಡ್ಬೇಕು ಅಂತ ಇದೆ. ಋಣಮೋಚನ ಸ್ತೋತ್ರ ಅಂತ ವಾದಿರಾಜರು ಮಾಡಿದ ಸ್ತೋತ್ರ. ನಾವು ಶಿರಸಿ ಹತ್ರ ಸೋಂದಾ ಕ್ಷೇತ್ರ ಅಂತ ಬಹಳ ಪ್ರಸಿದ್ಧ. ಆ ಸೋಂದಾ ಕ್ಷೇತ್ರದಲ್ಲಿ ನಾವು ಹೇಗೆ ಗುರುರಾಜರನ್ನ ನೆನಪಿಸ್ಕೊಳ್ತೀವೋ ವಾದಿರಾಜರ ಮಹಾನುಭಾವರಿದ್ದಾರೆ. ಅವರ ಸೇವೆ ಮಾಡಿದ್ರೆ ಋಣಬಾಧೆ ಖಂಡಿತ ಪರಿಹಾರ ಆಗುತ್ತೆ ಅಂತ ದೊಡ್ಡ ಮಹಾನುಭಾವರು. ಅವರು ಒಂದು ಸ್ತೋತ್ರವನ್ನ ಬರೆದಿದ್ದಾರೆ. ಅದರಲ್ಲಿ ಶ್ರೀ ನರಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ ಅಂತ ಹೇಳ್ತಾರೆ. ಮಹಾವೀರ ಶ್ರೀ ನರಸಿಂಹಸ್ವಾಮಿ ಅವನು ನನ್ನ ಋಣಗಳ ಪರಿಹಾರವನ್ನ ಮಾಡ್ಲಿ ಅಂತ. ತುಂಬಾ ಚಿಕ್ಕ ಸ್ತೋತ್ರ, ಒಂದ್ 8-9 ಶ್ಲೋಕಗಳಷ್ಟೇ ಇದೆ, ಎರಡೆರಡೇ ಸಾಲು. ಅದರಲ್ಲಿ ನರಸಿಂಹದೇವರ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಯಾಕೆ ನರಸಿಂಹನನ್ನ ಸ್ತೋತ್ರ ಮಾಡ್ಬೇಕು ಅಂದ್ರೆ, ನಮ್ಮ ಹನುಮಂತ, ಮಧ್ವರು, ಭೀಮರು ಇವರೆಲ್ಲ ಸ್ತೋತ್ರ ಮಾಡಿದ್ದಾರೆ. ಅದರಲ್ಲಿ ಈ ಮಧ್ವಾಚಾರ್ಯರು ತಾವು ನರಸಿಂಹನನ್ನ ವಿಶೇಷವಾಗಿ ಕೊಂಡಾಡ್ತಾರೆ. ಯಾಕೆ ಕೊಂಡಾಡ್ತಾರೆ ಅಂದ್ರೆ, ಶಾಸ್ತ್ರದಲ್ಲೆಲ್ಲ ನಿಮ್ಗೆ ಎಂಥ ವಿಘ್ನ ಇರ್ಲಿ, ಈಗೆಲ್ಲೋ ದಾರಿಲಿ ಹೋಗ್ತಾ ಇದ್ವಿ, ಏನೋ ದೊಡ್ಡ ವಿಘ್ನ ಬಂದ್ಬಿಡುತ್ತೆ, ಬರಲ್ಲ, ಮೊದಲು ನರಸಿಂಹನನ್ನ ಚಿಂತನೆ ಮಾಡ್ಕೊಂಡು ಹೋಗಿ, ನರಸಿಂಹ ದೇವರು ಕಾಪಾಡ್ತಾರೆ ಜೀವನದಲ್ಲಿ ಅಂತ. ಅದ್ ಹೇಗೆ ಪ್ರಾರ್ಥನೆ ಮಾಡ್ಬೇಕು ನರಸಿಂಹನನ್ನ ಅಂದ್ರೆ, ನರಸಿಂಹ ನೀನ್ ಎಲ್ಲಿಂದ ಮಧ್ಯಪ್ಪ, ಪ್ರಹ್ಲಾದ ರಾಜನಿಗೆ ಬರೆದು ಬಂದೆ, ನನಗೂ ಬರೆದು ಬಾ ಅಂತ ಒಂದು ಕೇಳ್ಕೊಬೇಕಂತೆ. ಎರಡನೇದ್ ಕೇಳ್ಕೊಳ್ಳೋದೇನು, ನೀನು ಅವತ್ತಿನ ದಿವಸ ಹಿರಣ್ಯಕಶಿಪುವಿನನ್ನ ಸಂಹಾರ ಮಾಡದೆ, ಕರುಳ ಮಾಲೆಯನ್ನ ತೆಗೆದು ಹಾಕೊಂಡೆ, ನನ್ನ ಹತ್ರನೂ ಬಾ, ನನ್ನ ಸಾಲ ಬಾಧೆನ ಹಾಗೆ ನಿನ್ನ ಉಗುರಿನಿಂದ ಕಿತ್ತ ಹಾಕಿ ಅದನ್ನೆಲ್ಲ ನಿನ್ ಕೊರಳಗ್ ಹಾಕೊಂಡ್ಬಿಡು, ನನ್ ಕೊರಳಗ್ ಹಾರ ಹಾಕ್ಬಿಡು ಅಷ್ಟೇ ಅಂತ ಪ್ರಾರ್ಥನೆ ಮಾಡ್ಬೇಕಂತೆ. ಈ ತರ ಸುಮಾರು ಪ್ರಾರ್ಥನೆಗಳನ್ನ ಅಲ್ಲಿ ಮಾಡಿದ್ದಾರೆ. ಅಂತ ಶ್ರೀ ನರಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ ಅಂತ ಇದು ಒಂದು. ಇನ್ನೊಂದು, ಕೃಷ್ಣಾವಧೂತರು ಅಂತ ರಾಯರ ದೊಡ್ಡ ಭಕ್ತರು. ಅವ್ರು ಎಂಥ ಮಹಾನುಭಾವರು ಅಂದ್ರೆ, ಒಬ್ಬ ಭಕ್ತ ತಾನು ಲಕ್ಷ ಬ್ರಾಹ್ಮಣ ಭೋಜನ ಮಾಡಿಸ್ತೀನಿ ಅಂತ ಹರಕೆ ಹೊತ್ಕೊಂಡ್ಬಿಟ್ಟಂತೆ ರಾಘವೇಂದ್ರ ಸ್ವಾಮಿಗಳ ಹತ್ರ. ಆಮೇಲೆ ಅವನಿಗೆ ಗೊತ್ತಾಯ್ತು, ನನ್ನ ಕೈಲಿ ಅಷ್ಟು ದುಡ್ಡಿಲ್ಲ, ನಾನೇ ಋಣ ಬಾಧೆಯಲ್ಲಿದ್ದೀನಿ, ಸಾಲ ಬಾಧೆಯಲ್ಲಿದ್ದೀನಿ, ಹೆಂಗ್ ಮಾಡಿಸೋದು ಅಂತ ಯೋಚನೆ. ಅದಕ್ಕೆ ಹರಕೆ ತೀರ್ಸೋ, ನಿನ್ನ ಋಣ ಬಾಧೆ ಪರಿಹಾರ ಮಾಡೋದು ನನ್ ಕರ್ತವ್ಯ ಅಂತ ರಾಯರು ಅನ್ಬಿಟ್ರಂತೆ. ಮತ್ತಿನ್ನೊಂದು ಗುರುವಾರ ಕೂಡೋದ, ಸ್ವಾಮಿ ನಾನ್ ಈ ತರ ಬೇಡ್ಕೊಂಡ್ಬಿಟ್ಟೆ, ತಪ್ಪಾಗೋಯ್ತು, ಈಗ ಹೇಗೆ ನನ್ನ ಋಣ ಬಾಧೆ ಪರಿಹಾರ ಆಗೋದ್ ಕಷ್ಟ ಇದೆ ಅಂತ. ಅದಕ್ಕೆ ರಾಯರು ಹೇಳಿದ್ರಂತೆ, ನಾಳೆ ಈ ನೆಕ್ಸ್ಟ್ ಮುಂದೆ ಬರುವಂತಹ ಗುರುವಾರದ ದಿವಸ ನಿನಗೆ ಒಬ್ರು ಭಕ್ತರು ಸಿಗ್ತಾರೆ, ನನ್ನ ದೊಡ್ಡ ಶ್ರೇಷ್ಠ ಭಕ್ತ, ಅವನಿಗೆ ನೀನು ಭೋಜನ ಹಾಕ್ಸೋ, ಲಕ್ಷ ಬ್ರಾಹ್ಮಣ ಭೋಜನ ಆಗ್ಬಿಡತ್ ನಿನಗೆ ಅಂತ ಹೇಳಿದ್ರಂತೆ. ಯಾರದು ಅಂತ ಕಾಯ್ತಾ ಕೂತಿದ್ರಂತೆ. ಬರ್ಲೇ ಇಲ್ಲ.
ಮಂತ್ರಾಲಯದ ಕ್ಷೇತ್ರದಲ್ಲೇ ಇದ್ದಾರೆ, ಬರ್ಲೇ ಇಲ್ಲ, ಯಾರು ಕೂಡ ತೋರ್ಲಿಲ್ಲ. ಅಷ್ಟೊತ್ತಿಗೆ ಮಧ್ಯಾಹ್ನದ ಹೊತ್ತಿಗೆ ಒಬ್ರು ಬಂದು ಕೂತ್ರಂತೆ ಆ ಕಡೆಯಿಂದ, ಒಳ್ಳೆ ಊರ್ಧ್ವಪುಂಡ ಧಾರಣೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದು ಕೂತಿದ್ದಾರೆ. ಅವ್ರು ನೋಡ್ ಅನ್ನಿಸ್ತಂತೆ ಇವ್ರಿಗೆ, ಖಂಡಿತ ಇವರೇ ಇರ್ಬೇಕು ರಾಯರು ಸೂಚನೆ ಮಾಡಿದ್ದು ಅಂತ. ಅವ್ರು ಇವನ್ ಹತ್ರ ಬಂದ್ರಂತೆ. ಬಂದು, ನಡಿ ನಿನ್ ಮನೆಗೆ ಹೋಗೋಣ, ಏನ್ ಕೊಡ್ತೀಯ ನನಗೆ ಅಂತ. ಸರಿ ಆಯ್ತು ಅಂತ ಕರ್ಕೊಂಡು ಹೋದ್ರಂತೆ. ಹೋಗಿ ಅವ್ರಿಗೆ ಬೇಕಾದ ಧಾನ್ಯಗಳನ್ನೆಲ್ಲ ಕೊಟ್ರು. ಆಮೇಲೆ ಅವ್ರು ಹೋಗಿ ಅಡಿಗೆ ಮಾಡ್ಕೊಂಡ್ರು. ಆಮೇಲೆ ಅವ್ರು ಭೋಜನ ಮಾಡಿದ್ರು. ಇದು ಯಾರು ಅಂದ್ರೆ ಕೃಷ್ಣಾವಧೂತರ ಬಗ್ಗೆ ಹೇಳಿದ್ದು. ಅಂತ ಕೃಷ್ಣಾವಧೂತರು ಒಂದು ಪ್ರಾರ್ಥನೆ ಹೇಳ್ಕೊಟ್ಟಿದ್ದಾರೆ, ಋಣಬಾಧೆ ಪರಿಹಾರ ಆಗ್ಲಿಕ್ಕೆ ಏನ್ ಪರಿಹಾರ ಆಗ್ಲಿಕ್ಕೆ ಏನ್ ಮಾಡ್ಕೊಬೇಕು ಅಂತಂದ್ರೆ, ರಾಯರ ಬಳಿ ಹೋಗಿ, ಗುರುಗಳೇ ನೀವೇ ನನ್ನ ತಂದೆ ತಾಯಿ ಬಂಧು ಮಿತ್ರ ಎಲ್ಲ ಪ್ರಾರ್ಥನೆ ಮಾಡಿ. ಇನ್ನೊಂದು ಗುರುರಾಯರ ಬಗ್ಗೆ ಭಕ್ತಿಯಿಂದ ಕೇಳ್ಕೊಳ್ಳಿ. ಏನು, ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾರೆ. ಅದು ಕಾಮಧೇನು ಮೇಲಕ್ಕಿದೆ, ಕಲ್ಪ ವೃಕ್ಷ ಮೇಲಕ್ಕಿದೆ, ನಿಮ್ಮ ರೂಪದಲ್ಲಿ ಬಂದಿದೆ. ನೀವು ಅದನ್ನು ಕೊಡದೇ ಇದ್ರೆ ನೀವು ಕಲ್ಪ ವೃಕ್ಷ ಕಾಮಧೇನು ಹೇಗೆ? ದಯವಿಟ್ಟು ನನ್ನನ್ನ ಉದ್ಧಾರ ಮಾಡಿ, ನನ್ನ ಮಗು ಅಂತ ಭಾವಿಸಿ ಉದ್ಧಾರ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ನನಗೆ ಸಂಪತ್ತನ್ನು ನೀಡಿ ಅನುಗ್ರಹಿಸಿ ಅಂತ ಹೀಗೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಿದೆ. ಅವರು ಕೃಷ್ಣಾವಧೂತರನ್ನ ಸ್ಮರಣೆ ಮಾಡಿಕೊಂಡು ಅವರು ಮಾಡಿದ ರಾಯರ ಪ್ರಾರ್ಥನೆ, ಹಾಗೆ ವಾದಿರಾಜರು ತಾವು ಋಣಮೋಚನ ಸ್ತೋತ್ರ ಏನ್ ಹೇಳಿದ್ದಾರೆ ಅದನ್ನ ಪಾರಾಯಣ ಮಾಡೋ ಮುಖಾಂತರ ನಾವೀ ಋಣಬಾಧೆಯಿಂದ ಮುಕ್ತರಾಗ್ಬೋದು ಅಂತ ಹೇಳ್ತಾ, ಹೀಗೆ ಈ Rayarabhaktha ಚಾನೆಲ್ ಮುಖಾಂತರ ಈ ಸಾಲಬಾಧೆಯ ಪರಿಹಾರದ ಬಗ್ಗೆ ಏನ್ ಕೇಳಿದರೆ, ಇದರಿಂದ ಎಲ್ಲರೂ ನರಸಿಂಹನ ಹಾಗೂ ಈ ರಾಘವೇಂದ್ರ ಸ್ವಾಮಿಗಳ ಕೃಷ್ಣಾವಧೂತರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಈ ಎರಡು ನನ್ನ ಮಾತುಗಳನ್ನ ಅಸ್ಮದ್ ಗುರುವಂತರ್ಗತ ಶ್ರೀ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲ ಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.
ಹೀಗೆ ಎಲ್ಲರೂ ಕೂಡ ಸಾಲದಿಂದ ಮುಕ್ತರಾಗಿ ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಹೇಳುತ್ತಾ ರಾಯರೊಂದಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ. ನಿಮ್ಮೆಲ್ಲರ ಸಾಲ ಎಲ್ಲವೂ ಹೋಗ್ಲಿ, ಆದಷ್ಟು ಬೇಗ ನೀವು ಒಂದಷ್ಟು ಜನಕ್ಕೆ ಕೊಡುವಂತಹ ಶಕ್ತಿ ರಾಯರು ಕೊಡ್ಲಿ ಅಂತೇಳಿ ಈ ಒಂದು ಸಂಚಿಕೆಯನ್ನ ಮುಗಿಸ್ತೇವೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।